Shri ಗುರುಭ್ಯೋ ನಮಃ. ಮಾಯಕಾರ ಪ್ರಭುವೇ ನಮಃ. ವಾಸ್ತು ಪುರುಷಾಯ ವಿದ್ಮಹೇ ಕ್ಷೇಮಂಕರಾಯ ಧೀಮಹಿ ತನ್ನೋ ವಾಸ್ತು ಪ್ರಚೋದಯಾತ್. ಹೇಳಿ ಜಗದೀಶ್, ಏನ್ ಸಮಾಚಾರ?
ನಮಸ್ತೆ ಗುರುಗಳೇ. ಗುರುಗಳೇ, ನನ್ನ ಪ್ರಶ್ನೆ ಅಂದ್ರೆ ರಂಗೋಲಿ ಬಗ್ಗೆ ತಿಳಿಸ್ಕೊಡಿ. ಅಂದ್ರೆ ಒಬ್ಬೊಬ್ಬರಿಗೆ ಪೂರ್ವ ದಿಕ್ಕಿರುತ್ತೆ, ದಕ್ಷಿಣ ದಿಕ್ಕು, ಆ ದಿಕ್ಕಿನಲ್ಲಿ ಯಾವ ತರ ರಂಗೋಲಿ ಹಾಕ್ಬೇಕು, ಅಂದ್ರೆ ಯಾವ ರಂಗೋಲಿ ಹಾಕಿದ್ರೆ ಶುಭ, ಯಾಕೆ ರಂಗೋಲಿ ಯಾಕೆ ಹಾಕ್ಬೇಕು ಅನ್ನೋದ್ರ ಬಗ್ಗೆ ನನ್ಗೆ ಡೌಟ್ ಇದೆ.
ನೋಡಿ, ಈ ರಂಗೋಲಿ ಇರ್ಬೋದು ಅಥವಾ ನಮ್ಮ ಅರಿಶಿನ ಇರ್ಬೋದು, ಮನೆ ಬಾಗಿಲಿಗೆ ಹಾಕುವಂಥದ್ದು ಅನೇಕ ಕ್ರಿಮಿಕೀಟಗಳನ್ನ ಮನೆ ಒಳಗಡೆ ಬರದೇ ಇರುವಂತ ರೀತಿಯಲ್ಲಿ ಕೂಡ ಅವು ತಡೆಗಟ್ತದೆ. ಎರಡನೇದು, ಆ ರಂಗೋಲಿಯನ್ನು ಹಾಕೋದ್ರಿಂದ ಅದ್ರಲ್ಲಿ ಬಳಸುವಂತ ಯಂತ್ರಗಳು, ನೀವು ಯಾವುದೇ ರಂಗೋಲಿಯನ್ನು ಹಾಕುವಾಗ ನಿಮ್ಗೆ ಇಷ್ಟ ಬಂದಂಗೆ ಬರೀರಿ ನೀವು, ಆದ್ರೆ ಅದೊಂದು ಯಂತ್ರ ಆಗುತ್ತೆ. ಮನೆಗೆ ಬರುವಂತಹ ದೃಷ್ಟಿದೋಷಾದಿಗಳು, ನೆಗೆಟಿವಿಟಿ ಕಂಟ್ರೋಲ್ ಆಗುತ್ತೆ. ಯಾವ ಯಾವ ದಿಕ್ಕಲ್ಲಿ ಯಾವ ರೀತಿಯ ರಂಗೋಲಿಯನ್ನ ಹಾಕಿದ್ರೆ ಒಳ್ಳೇದು, ಸೂರ್ಯನಿಗೆ ರೇಸ್ ಉತ್ಪತ್ತಿ ಆಗುತ್ತಲ್ಲ ಆ ತರದ ಟ್ರಯಾಂಗಲ್ಸ್ ಬರುವಂತಹ ರಂಗೋಲಿಯನ್ನ ಪೂರ್ವ ದಿಕ್ಕಿನಲ್ಲಿ ನೀವು ಹಾಕ್ತಾ ಬಂದ್ರೆ ಮನೆಯ ಮ್ಯಾಕ್ಸಿಮಮ್ ವಾಸ್ತು ದೋಷಗಳು ಕಮ್ಮಿ ಆಗುತ್ತೆ.
ಹೌದು,
ನೀವು ಪಶ್ಚಿಮ ದಿಕ್ಕು ಏನ್ ಇಂಡಿಕೇಟ್ ಮಾಡುತ್ತೆ? ಇನ್ಫಿನಿಟಿ ಅಂದ್ರೆ ನೆವರ್ ಎಂಡಿಂಗ್ ಅಂತ. ಅದರಿಂದ ಈ ದಿಕ್ಕಲ್ಲಿ ನಾವ್ ಏನ್ ಮಾಡ್ಬೇಕು, ಒಂದಕ್ಕೊಂದು ರಂಗೋಲಿಗಳು ಕನೆಕ್ಟ್ ಇರಬೇಕು, ಎಂಡ್ ಆಗ್ಬಾರ್ದು.
ಕನೆಕ್ಟ್.
ಬಾಕ್ಸ್ ಆಕೃತಿಯಲ್ಲಿ ನೀವು ರಂಗೋಲಿಯನ್ನ ಉತ್ತರ ದಿಕ್ಕಲ್ಲಿ ಹಾಕಿದ್ರೆ ಲಕ್ಷ್ಮಿ ಅನುಗ್ರಹ ಆಗತ್ತೆ. ವಾರದಲ್ಲಿ 2 ದಿನ ಆದ್ರೂ ಮನೆಗೆ ಸ್ವಲ್ಪ ಬಾಗಲಿಗೆ ಅರ್ಶಿಣವನ್ನ ಸವರುವಂಥದ್ದು, ಪ್ರತಿದಿನ ರಂಗೋಲಿಯನ್ನ ಹಾಕುವಂಥದ್ದನ್ನ ಯಾವುದೇ ಕಾರಣಕ್ಕೂ ಹೆಣ್ಮಕ್ಳು ಮಿಸ್ ಮಾಡಬಾರ್ದು.